ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಕರ್ನಾಟಕ ರಾಜ್ಯದ ಪದವೀಧರ ಮತ್ತು ಡಿಪ್ಲೊಮಾ ಪದವೀಧರರಿಗೆ ನೀಡಲು ಉದ್ದೇಶಿಸಲಾಗಿದ್ದ ಗ್ಯಾರಂಟಿ ಯೋಜನೆಗಳ ಪೈಕಿ ಯುವನಿಧಿ ಯೋಜನೆಗೆ ಡಿಸೆಂಬರ್ ಇಪ್ಪತ್ತೊಂದರಿಂದ ನೋಂದಣಿಯನ್ನು ಆರಂಭ ಮಾಡೋದಾಗಿ ಈಗಾಗಲೇ ಆ ಇಲಾಖೆ ಮತ್ತು ವಿವಿಧ ಸಚಿವರುಗಳಿಂದ ಅಧಿಕೃತವಾದಂತಹ ಮಾಹಿತಿ ಪ್ರಕಟಗೊಳ್ತಾ ಇದೆ. ಹೌದು, ಐದು ಲಕ್ಷ ನಿರುದ್ಯೋಗಿಗಳ ಖಾತೆಗೆ ನೇರವಾಗಿ ಹಣವನ್ನ ಜಮೆ ಮಾಡುವಂತಹ ಯುವನಿಧಿ ಯೋಜನೆ ಏನಿದೆ, ಇದಕ್ಕೆ ಇದೇ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕಿನಿಂದ ರಿಜಿಸ್ಟ್ರೇಷನ್ ಅನ್ನು ಆರಂಭ ಮಾಡೋದಾಗಿ ಸರ್ಕಾರ ಘೋಷಣೆ ಮಾಡಿದೆ. ಪದವೀಧರರಿಗೆ ಮೂರು ಸಾವಿರ ರೂಪಾಯಿಗಳು ಮತ್ತು ಡಿಪ್ಲೊಮಾ ಪದವೀಧರರಿಗೆ ಹದಿನೈದು ನೂರು ರೂಪಾಯಿ ನಿರುದ್ಯೋಗ ಭತ್ಯೆಯನ್ನು ಪ್ರತಿ ತಿಂಗಳು ಕೊಡೋದಕ್ಕಾಗಿ ಸರ್ಕಾರ ತೀರ್ಮಾನ ಮಾಡಿದೆ. ಆದ್ರೆ ಈ ಯೋಜನೆಯ ವ್ಯಾಪ್ತಿಯಲ್ಲಿ ಯಾವ ವಿದ್ಯಾರ್ಥಿಗಳು ಬರ್ತಾರೆ ಅನ್ನುವಂತ ಕೆಲವೊಂದಿಷ್ಟು ಗೊಂದಲಗಳು ಕೂಡ ಇತ್ತು. ಅದಕ್ಕೆ ಸರ್ಕಾರ ಇಲ್ಲಿ ಸ್ಪಷ್ಟತೆಯನ್ನು ಕೊಡ್ತಾ ಇದೆ. ಏನು ಅಂತಂದ್ರೆ, ಅರ್ಜಿದಾರರು ಕರ್ನಾಟಕದ ನಿವಾಸಿಗಳಾಗಿರ್ಬೇಕು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಶೈಕ್ಷಣಿಕ ವರ್ಷದಲ್ಲಿ ಪದವಿಯನ್ನ ಪಡೆದಿರಬೇಕಂತೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಡಿಗ್ರಿ ಪಾಸ್ ಆಗಿರ್ಬೇಕು. ಯಾವುದೇ ಡಿಗ್ರಿ ಇರಬಹುದು, ಅದು B A, BCom, B S C, B B A, B C A, B T A, B E ಅಥವಾ ಬಿ ಎಡ್, ಈ ಈ ರೀತಿಯಾದಂತಹ ಡಿಗ್ರಿ ಕೋರ್ಸ್ಗಳೇನಿದಾವೆ ಆ ಎಲ್ಲಾ ಡಿಗ್ರಿ ಕೋರ್ಸ್ಗಳನ್ನ ಪಡ್ಕೊಂಡಿರ್ಬೇಕು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ಪಾಸ್ ಆಗಿರ್ಬೇಕು. ಮತ್ತೆ ಸಹಾಯಧನವನ್ನ ನೇರವಾಗಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ವರ್ಗಾವಣೆ ಮಾಡ್ತಾರೆ. ಅಂದ್ರೆ ಡಿಬಿಟಿ ಮೂಲಕ ಹಣವನ್ನ ವರ್ಗಾವಣೆ ಮಾಡೋದಾಗಿ ಈಗಾಗಲೇ ಇಲಾಖೆ ಹೇಳ್ತಾ ಇದೆ. ಅರ್ಜಿದಾರರು ಕರ್ನಾಟಕದ ನಿವಾಸಿಯಾಗಿರ್ಬೇಕು ಮತ್ತು ಪದವಿ ಪಡೆದ ಆರು ತಿಂಗಳ ನಂತರ ಮತ್ತು ಆಗಲೂ ನಿರುದ್ಯೋಗಿಗಳಾಗಿ ಉಳಿದಿರುವವರಿಗೆ ಈ ಯೋಜನೆ ಅಪ್ಲೈ ಆಗ್ತದಂತೆ. ಅಂದ್ರೆ ಈಗಾಗಲೇ ನೀವು ಯಾವ್ದಾದ್ರು ಒಂದು ಪದವಿಯನ್ನು ಪಡ್ಕೊಂಡು ಆರು ತಿಂಗಳು ಆಗಿತ್ತು, ಅದಕ್ಕಿಂತ ಹೆಚ್ಚಾಗಿತ್ತು ಅಂದ್ರೂ ನಿಮ್ಗೆ ಯಾವ್ದು ಜಾಬ್ ಸಿಕ್ಕಿಲ್ಲ ಅಂದ್ರೆ ಈ ಒಂದು ಯೋಜನೆ ನಿಮಗೆ ಅನ್ವಯ ಆಗುತ್ತೆ. ಎರಡು ವರ್ಷದ ತನಕ ಈ ಯೋಜನೆಯ ವ್ಯಾಪ್ತಿಯಲ್ಲಿ ನಿಮ್ಗೆ ಆರ್ಥಿಕ ನೆರವನ್ನ ನೀಡಲಾಗ್ತಾ ಇದೆ. ಅಷ್ಟರೊಳಗೆ ನೀವೇನಾದ್ರೂ ಸರ್ಕಾರಿ ನೌಕರಿ ಅಥವಾ ಮತ್ತೇನೊಂದು ಯಾವ್ದಾದ್ರು ಜಾಬ್ ಅನ್ನ ಪಡ್ಕೊಂಡ್ರಿ ಅಂದ್ರೆ ನೀವು ಸ್ವ ಇಚ್ಛೆಯಿಂದ ಇದನ್ನ ಇಲಾಖೆಯ ಗಮನಕ್ಕೆ ತಗೊಂಡ್ ಬಂದು, ಸರ್ಕಾರದ ಗಮನಕ್ಕೆ ತಗೊಂಡ್ ಬಂದು ಯುವ ನಿಧಿ ಯೋಜನೆಯನ್ನ ಪಡೆಯೋದನ್ನ ಅಲ್ಲಿಗೆ ನಿಲ್ಲಿಸಬಹುದು. ಮುಂದಿನ ತಿಂಗಳು ಅಂದ್ರೆ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜನ ಈ ಯುವ ನಿಧಿ ಯೋಜನೆಯ ವ್ಯಾಪ್ತಿಯ ಫಲಾನುಭವಿಗಳಿಗೆ ಸುಮಾರು ಕರ್ನಾಟಕದ ಐದು ಲಕ್ಷ ವಿದ್ಯಾರ್ಥಿಗಳು ಅಂದ್ರೆ ನಿರುದ್ಯೋಗಿ ಯುವಜನತೆಗೆ ಈ ಒಂದು ಭತ್ಯೆಯನ್ನು ನೀಡುವ ಯೋಜನೆ ಆರಂಭ ಆಗ್ತದೆ. ಜನವರಿ ಮೊದಲ ಕಂತಿನ ಹಣ ಕೂಡ ಬಿಡುಗಡೆಯಾಗುವ ಎಲ್ಲಾ ಸಾಧ್ಯತೆಗಳಿಗೆ ಇದೆ. ಹಾಗಾಗಿ ಯಾರೆಲ್ಲ ಈ ವರ್ಷ ಡಿಗ್ರಿ ಪಾಸ್ ಆಗಿದ್ದೀರಿ, ಬೇರೆ ಬೇರೆ ಆದಂತಹ ಡಿಗ್ರಿ ಯಾವುದೆಲ್ಲ ಡಿಗ್ರಿ ವ್ಯಾಪ್ತಿಯೊಳಗಿದೆ ಎಲ್ಲಾ ಡಿಗ್ರಿ ಕೋರ್ಸ್ಗಳು ಕೂಡ ನಿಮ್ಮ ಡಿಗ್ರಿ ಮುಗಿದು ಆರು ತಿಂಗಳಾಗಿತ್ತು ಅಂತಂದ್ರೆ ನೀವು ಈ ಒಂದು ಯೋಜನೆಯ ವ್ಯಾಪ್ತಿಯಲ್ಲಿ ಬರ್ತೀರಿ. ಈ ಯೋಜನೆಗೆ ನೀವೆಲ್ಲ ಅರ್ಜಿ ಸಲ್ಲಿಸಬಹುದು ಅಂತ ಹೇಳ್ತಾ, ನೋಂದಣಿ ಆರಂಭವಾದ ನಂತರ ಯಾವ ರೀತಿ ರಿಜಿಸ್ಟ್ರೇಷನ್ ಅನ್ನ ಮಾಡಬೇಕಾಗುತ್ತೆ, ಏನೇನು ಮಾಹಿತಿ ರಿಕ್ವೈರ್ ಇದೆ, ಲಭ್ಯವಿರುವಂತಹ ದಾಖಲಾತಿಗಳೇನು, ಹೇಗೆ ಅರ್ಜಿಯನ್ನ ಸಲ್ಲಿಸಬೇಕು ಇತ್ಯಾದಿ ವಿವರಗಳನ್ನ ಮತ್ತೊಂದ್ಸಲ ನಾನೇ ನಿಮ್ಗೆ ನೇರವಾಗಿ ಅಪ್ಲಿಕೇಶನ್ ಸಲ್ಲಿಸೋದ್ರ ಮೂಲಕ ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ರಾಜ್ಯ ಸರ್ಕಾರದ ಯುವಕರಿಗಾಗಿ ನೀಡಿದಂತಹ ಯುವ ನಿಧಿ ಯೋಜನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ ಚಾಲನೆಗೊಳ್ತಾ ಇದೆ. ಅದಕ್ಕಾಗಿ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕಿನಿಂದ ನೋಂದಣಿ ಅಥವಾ ರಿಜಿಸ್ಟ್ರೇಷನ್ ಪ್ರೊಸೆಸ್ ಕೂಡ ಆರಂಭ ಆಗ್ತಾ ಇದೆ ಅನ್ನೋದನ್ನ ಸಚಿವ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕಿನಿಂದ ಆರಂಭವಾದ ನಂತರ ಇದು ಜನವರಿ ಎಂಡ್ ವರೆಗೂ ಕೂಡ ರಿಜಿಸ್ಟ್ರೇಷನ್ಗೆ ಅವಕಾಶ ಕೊಡೋದಾಗಿ ಈಗಾಗಲೇ ಸರ್ಕಾರ ತಿಳಿಸಿದೆ. ಸೊ ಈ ಕುರಿತಾದಂತಹ ಅಧಿಕೃತ ಮಾಹಿತಿಗಳನ್ನ ಮತ್ತೆ ಅರ್ಜಿ ಸಲ್ಲಿಸುವ ವಿವರಗಳನ್ನ ಹಾಗೆ ದಾಖಲೆಗಳ ಕುರಿತಾದ ವಿವರಗಳನ್ನ ಆದಷ್ಟು ಬೇಗ ನಿಮ್ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.